ನಿನ್ನೆ ನಮಗೆ ಜೋರು ಮಳೆ ಆಯಿತಾ, ಒಂದು 5:30ಗೆ ಮಳೆ ಬರಲಿಕ್ಕೆ ಸ್ಟಾರ್ಟ್. ಗಿಡ ಎಲ್ಲ ಚಂದ ಚಿಗುರ್ತದೆ ನೋಡಿ ಅಂತೆ. ಚಿಗುರುದಕ್ಕೆ ಈ ಥರ ಮುಂಚೆನೇ ಒಣಗಿಸಿಟ್ರೆ ಮಳೆಗಾಲದಲ್ಲಿ ಹುಲ್ಲು ತರಲಿಕ್ಕಾಗಲಿಲ್ಲ ಆದರೂ ದನಗಳಿಗೆ ಬೇಕು. ಫೈನಲಿ ನಾನು ಟ್ರೈ ಮಾಡಿ ಮಾಡಿ ಎರಡಾಯಿತು. ಯಾಕಂದರೆ ನನಗೆ ಇದರದ್ದು ಗೊತ್ತಿಲ್ಲ ಕನ್ಸಿಸ್ಟೆನ್ಸಿ ಹೇಗಿರಬೇಕು ಹೇಳೋದು.
ಸೂಪರ್.
ಅಷ್ಟೇ. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ನಿನ್ನೆ ಒಳ್ಳೆ ಮಳೆ, ಹಾಗೆ ನೋಡಿ ವೆದರ್ ಹೇಗೆ ಆಗಿದೆ ಅಂತ. ನಿನ್ನೆ ನಮಗೆ ಜೋರು ಮಳೆ ಆಯಿತಾ, ಒಂದು 5:30ಗೆ ಮಳೆ ಬರಲಿಕ್ಕೆ ಸ್ಟಾರ್ಟ್ ಆದ್ದು. 6 ಗಂಟೆ ತನಕ ಮಳೆ ಇತ್ತು, ಮತ್ತೆ ನಿಂತಿತ್ತು. ಮತ್ತು 8 ಗಂಟೆ ಮೇಲೆ ಮತ್ತೆ ಜೋರು ಮಳೆ. ಹಾಗೆ ನಾನು ಮೊನ್ನೆ ಹೇಳಿದ್ದೆಲ್ಲ ಈ ಟೈಮಿಗೆ ಮಳೆ ಬಂದಿತ್ತು ಕಳೆದ ವರ್ಷ ಅಂತ. ನಿನ್ನೆ ಬಂದು ಕೂಡ ಆಯಿತು ಮಳೆ. ನಮಗೆ ಅದು ಮಧ್ಯಾಹ್ನ ಮೇಲೆ ಗೊತ್ತಾಗಿತ್ತು ಮೋಡ ಆಗುವಾಗ. ಹಾಗೆ ನಾವು ಅಡಿಕೆ ಎಲ್ಲ ರಾಶಿ ಮಾಡಿ ಟರ್ಪಲೆಲ್ಲ ಹಾಕಿ ಯಾವುದೆಲ್ಲ ಒಳಗಡೆ ಹಾಕ್ಕೊಳ್ಬೇಕಂದ್ರೆ ಈ ಹಾಳೆ ಕಟ್ ಮಾಡಿದ್ದನ್ನು ಮತ್ತು ಕೆಲವು ಅಪ್ಪಂದು ಗೊಬ್ಬರ ಸಿಮೆಂಟ್ ಅದೆಲ್ಲ ಹೊರಗಿತ್ತು, ಅದನ್ನೆಲ್ಲ ಸೋಲಾರ್ ಟರ್ಪಲ್ ಒಳಗಡೆ ಹಾಕಿ ಆಯಿತು. ಮತ್ತು ಒಂದು 5:30 ಮೇಲೆ ಮಳೆ ಬಂದದ್ದು. ನಮಗೆ ಹಾಗೆ ಒದ್ದೆ ಆಗುವಂಥದ್ದು ಅಂತ ಎಂತ ಇರಲಿಲ್ಲ, ಹಾಗಾಗಿ ಒಂದು ಪುಣ್ಯ. ಮತ್ತು ಮಳೆ ಬಂದದ್ರಲ್ಲಿ ಅಪ್ಪ ಹೇಳ್ತಿದ್ರು ಇನ್ನೊಂದು ವಾರಕ್ಕೆ ತೋಟಕ್ಕೆ ನೀರು ಹಾಕಬೇಕು ಅಂತ ಬೇಡ, ಅಷ್ಟು ಒಳ್ಳೆ ಮಳೆ ಬಂದಿದೆ ಅಂತ. ಯಾರಿಗೆಲ್ಲ ಮಳೆ ಬಂದಿದೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ, ಯಾವ ಊರಿಗೆಲ್ಲ ಮಳೆ ಬಂದಿದೆ ಅಂತ. ಮಳೆ ಬರ್ತುಂಟು, ಇದು ಮೊದಲ್ದು ಮಳೆ. ಭೂಮಿದು ಪರಿಮಳ ನೋಡಿ.
ಚೀಕು ಬಾ, ಮಳೆ ಬಂತು. ತಿಂಗಿ, ಏ ತಿಂಗಿ. ಇದೊಂದು ಇಷ್ಟು ಚಿಕ್ಕ ಪಾಟಲ್ಲಿ ಇಷ್ಟಿಷ್ಟಾಗಲೇ ಎಲೆ ಬಂದು ಬಿಟ್ಟಿದೆ ಅಂತ. ಮಳೆ ಬಂದರೆ ಉಂಟಲ್ಲ, ಎಲ್ಲ ಚಂದ ಆಗ್ತದೆ, ಗಿಡ ಎಲ್ಲ ಚಂದ ಚಿಗುರ್ತದೆ ನೋಡಿ ಅಂತೆ. ಚಿಗುರುದಕ್ಕಿಂತ ಇದು ನೀರು ನಾವು ಹಾಕುವುದಕ್ಕಿಂತ ಮಳೆ ನೀರು ಕ್ಲೀನಾಗಿ ನಿಲ್ತದೆ ಅಂತ ಇದರಲ್ಲಿ. ಈಗ ಗೇರು ಹಣ್ಣಿನ ಸೀಸನ್ ಅಲ್ಲ, ನಮಗೆ ಈ ಸಲ ಅಷ್ಟು ಗೇರು ಹಣ್ಣು ಇಲ್ಲ. ಆದರೆ ಸಿಕ್ಕಿದ ಹಣ್ಣು ಉಂಟಲ್ಲ, ದನಗಳಿಗೆ ಕೊಡೋದು, ಅವ್ರಿಗೆ ಇಷ್ಟ. ಇವರು ಕಾಯುದು ಅಂದರೆ ಕಳೆದ ಸಲ ಎಲ್ಲ ಸುಮಾರು ಸಿಕ್ಕಿತ್ತು. ತೋಟದಲ್ಲಿರೋದ್ರಲ್ಲಿ ಇನ್ನೂ ಆಗಬೇಕಷ್ಟೇ. ಇದರಲ್ಲಿ ಹೂ ಹೋದ ಲೆಕ್ಕದಲ್ಲಿ ಅಪ್ಪ ಹೇಳುದು 50 ಕೆಜಿ ಆದರೂ ಆಗಬೇಕಿತ್ತು. ಅದು ಒಂದೊಂದು ಕಾಯಿಯಾಗಿದೆ ಅಂತ. ಇವರು ಕಾಯುದು ನೋಡಿ ಅಂತ, ಅಪ್ಪ ಕೆಳಗಿಂದ ತಗೊಂಡು ಬರ್ತಾರೆ ಅಂತ. ಅಲ್ಲಿ ನೋಡಿ ಹೆಕ್ಕುತ್ತಿದ್ದಾರೆ ಅಪ್ಪ. ಅದು ಕೊಡದೆ ಇವರು ಹೋಗುದಿಲ್ಲ ಆಚೆಗೆ. ಪುಟ್ಟಕ್ಕಂತೂ ಚಿಕ್ಕ ಇರುವಾಗಿಂದಲೂ. ಅವಳು ಕೆಳಗಿಳಿಲಿಕ್ಕೊಂದು ಬಾಕಿ. ಬನ್ನಿ ಬನ್ನಿ ಅಂತ ಕರೆಯೋದು ನೋಡಿ ಇವಳು, ಬನ್ನಿ ಬೇಗ ಬನ್ನಿ ಅಂತ. ಅಪ್ಪನ ಹತ್ಲಿಕ್ಕೆ ಬಿಡ್ಲಿಕ್ಕಿಲ್ವಾ ಅಂತ ಇವಳು. ಏನಲ್ಲಿ ಸಿಕ್ಕಿತು. ನೀರು ಜಾಸ್ತಿ ಆಗಿದೆ. ಮೊನ್ನೆ ಯಾರೋ ಕೇಳ್ತಿದ್ರಲ್ಲ ನೀರು ಕಡಿಮೆ ಆಗಿದೆ ಹೊಳೆಯಲ್ಲಿ ಅಂತ. ದನಗಳನ್ನು ಕರ್ಕೊಂಡು ಬಂದ್ವಿ ಹೊಳೆಗೆ. ಕೂರಾದರೂ ಹೊಳೆಯಲ್ಲಿ ನಡ್ಕೊಂಡು ಅಲ್ಲಿ ತನಕ ಹೋದ, ಕೂರ್ಲಿಲ್ಲ ಇವತ್ತು. ತಿಂಕಿ ನೋಡಿ ನೀರಿಗೆ ಸಮೇತ ಇಳಿಲಿಲ್ಲ, ನೀರಿಗೆ ಸಮೇತ ಇಳಿಲಿಲ್ಲ. ಅಪ್ಪನೊಟ್ಟಿಗೆ ಹೋಗ್ಬೇಕಂತೆ ಇವತ್ತು, ಇಲ್ಲಾಂದ್ರೆ ಹೀಗಾಗಿ ಕರ್ಕೊಂಡು ಅಲ್ಲಿಂದಾಗಿ ಒಳಗೆ ಹೋಗುದವರು. ದನಗಳನ್ನು ಇಲ್ಲಿ ಬಿಟ್ಟಾಯಿತು. ಅಪ್ಪ ಇರ್ತಾರೆ ಮಧ್ಯಾಹ್ನ ತನಕ. ನಾನೊಂದು 11 ಗಂಟೆ ಆಗಬೇಕಾದ್ರೆ ಅವರಿಗೆ ಜ್ಯೂಸ ಚಾಯ ಎಂತಾದರೂ ತಗೊಂಡು ಬರೋದು. ಅವರು ಸುಮಾರು ಕುಡಿಯೋದಿಲ್ಲ. ಮೊನ್ನೆ ದೊಡ್ಡ ಬಾಟ್ಲಿಯಲ್ಲಿ ಕೊಂಡು ಹೋಗ್ತಿದ್ದೆ, ಮತ್ತೊಂದು ಸಲ ಹೇಳಿದರು ಚಿಕ್ಕ ಬಾಟ್ಲಿಯಲ್ಲಿ ತೊಗೊಂಡು ಬಾ, ಸುಮ್ಮನೆ ವೇಸ್ಟ್ ಆಗ್ತದೆ ಅಂತ. ಹಾಗೆ ಒಂದು 11 ಗಂಟೆಗೆ ಬರುವ. ಮತ್ತು ಇನ್ನೊಂದು ಒಂದು 3 ದಿವಸ ಆದರೂ ಬಜಾವ್ ತರಲಿಕ್ಕೆ ಆಗಲಿಕ್ಕಿಲ್ಲ, ಯಾಕಂದರೆ ಮಳೆಗೆ ಒದ್ದೆಯಾಗಿ ಉಂಟಲ್ಲ, ಅದನ್ನು ಕಟ್ಟಲಿಕ್ಕೆ ಆಗೋದಿಲ್ಲ. ಕಟ್ಟಿದರೂ ಹೊತ್ಕೊಂಡು ಬರಲಿಕ್ಕೆ ಆಗಲಿಕ್ಕಿಲ್ಲ, ಅಷ್ಟು ಭಾರ ಇರ್ತದೆ ಅದು. ಮತ್ತು ತುಂಬ ಒದ್ದೆ ಆಗಿದೆ ಅಲ್ಲ, ಹಾಗೆ ಲೈಟಾಗಿ ಮಳೆ ಬಂದಿದ್ದರೆ ತುಂಬ ಒಳ್ಳೆ ಆಗ್ತಿತ್ತು ಕಟ್ಟಲಿಕ್ಕೆ, ಬಜಾವ್ ಕಟ್ಟಲಿಕ್ಕೆ. ಆದರೆ ಜೋರು ಬಂದದ್ರಿಂದ ಕಟ್ಟಲಿಕ್ಕೆ ಆಗಲಿಕ್ಕಿಲ್ಲ ಅಂತ ಹೇಳಿ 2-3 ದಿವಸ ಮಾಡಲಿಕ್ಕೆ ಆಗಲಿಕ್ಕಿಲ್ಲ. ಮತ್ತು ಎಂತ ಅಂತ ಹೇಳಿದರೆ, ನಾನು ಇವತ್ತು ಹಟ್ಟಿಗೆ ಆದರೂ ಹಾಕಲಿಕ್ಕೆ ಒಂದು ಗೋಣಿಯಲ್ಲಿ ತುಂಬಿಸಿ ತಗೊಂಡು ಬರುವ ಅಂತ ಇದ್ದೇನೆ, ಚೂರು ಚೂರು ತಗೊಂಡು ಬಂದು ಹಾಕುವ ಅಂತ. ಹಟ್ಟಿ ಹತ್ರ ಸ್ಟಾಕ್ ಇತ್ತು ದನಗಳಿಗೆ ಕೆಳಗೆ ಹಾಕಲಿಕ್ಕೆ, ಅದು ಖಾಲಿಯಾಗಿದೆ. ಇನ್ನೂ ಹಟ್ಟಿಗೆ ಬೇಕಂತಾದರೆ ಸೋಲಾರ್ ಟರ್ಪಲ್ ಒಳಗಿರೋದ್ರಿಂದ ತೆಗಿಬೇಕು. ಅದು ತೆಗಿಲಿಕ್ಕೆ ನನಗೆ ಮನಸ್ಸಿಲ್ಲ, ಅದು ಮಳೆಗಾಲಕ್ಕೆ ಅಂತ ಹೇಳಿ ಸ್ಟಾಕ್ ಮಾಡಿಟ್ಟದ್ದು. ಹಾಗೆ ಈಗ ನಾನು ಹೋಗಿ ಅದೊಂದು ಕೆಲಸ ಆಗಬೇಕು. ಇನ್ನೊಂದು ವಾರಕ್ಕೆ ಸ್ಪ್ರಿಂಕ್ಲರ್ ಚೇಂಜ್ ಮಾಡಬೇಕು ಅಂತಿಲ್ಲ, ಪಂಪ್ ಸ್ಟಾರ್ಟ್ ಮಾಡಬೇಕು ಅಂತಿಲ್ಲ, ಅಷ್ಟು ಒಳ್ಳೆ ಮಳೆ ಬಂದಿದೆ ನಮಗೆ. ನಡ್ಕೊಂಡು ಬರೋದು ನೋಡಿ, ಇವತ್ತು ನಾನು ಮಾಡಿದ್ದು ವಿಡಿಯೋ. ನಾನು ಹಬ್ಳುಕಾಯಿ ಹಣ್ಣಾಗಿದೆ ಅಂತ ನೋಡ್ಲಿಕ್ಕೆ ಹೋಗ್ತಿದ್ದೇನೆ. ಹೇಗೂ ಮನೆಗೆ ಬರುವ ದಾರಿಯಲ್ಲಿ ಅದು ಸಿಗ್ತದೆ. ಹಾಗೆ ಸುಮಾರು ಸಮಯ ಆಯ್ತು ಆಚೆ ಕಡೆ ಹೋಗದೆ. ಹೇಗುಂಟು, ಹಣ್ಣಾಗಿದೆ ಅಥವಾ ಬಿದ್ದು ಹೋಗಿದೆ ಎಂತ ಅಂತ ನೋಡುವ. ಲಾಸ್ಟ್ ಟೈಮು ಸಿಕ್ಕಿತ್ತು ಹಣ್ಣಾಗಿ, ಈ ಸಲ ಕಳೆದ ವರ್ಷದಷ್ಟು ಹಣ್ಣಾಗಲಿಲ್ಲ. ಅಂದರೆ ಚೂರು ಒಂದು 3-4 ಕಡೆ ಆದ್ದು, ಆದರೆ ಬೇರೆ ಮರದಲ್ಲಿ ಸುಮಾರಾಗಿದೆ, ಅದರ ಕೊಯ್ಲಿಕ್ಕೆ ಸಿಗುವುದಿಲ್ಲ ಅದು. ಹಬ್ಳಕಾಯಿ ನೋಡಿ ಹಣ್ಣಾಗ್ತಾ ಬಂದಿದೆ, ಆದರೆ ಇನ್ನೂ ಸಹ ಕೆಂಪಾಗಬೇಕು, ಆಗ ಚಂದ ಹಣ್ಣಾಗಿದೆ ಅಂತ. ಈಗ ತಿಂದರೆ ಇದು ಹುಳಿ ಹುಳಿ ಇರ್ಬೋದು. ನಾಳಿದ್ದು ಗಣಿ ಬರುವಾಗ ಒಂದು 2 ಹಣ್ಣು ಸಿಕ್ಕಿದರೆ ಸಾಕು. ಅವರು ಲಾಸ್ಟ್ ಇಯರ್ ವೀಡಿಯೋ ನೋಡಿ ನನಗೆ ಸಹ ಬೇಕಂತ ಹೇಳಿದರು, ಬಟ್ ಈ ಸಲ ಅವರು ಬರುವಾಗ ಸಿಗ್ತದ ಅಂತ ಗೊತ್ತಿಲ್ಲ. ಸಿಕ್ಕಿದ್ದೆಲ್ಲ ತಿನ್ನಿಸುವುದೇ. ನಾನು ಅಪ್ಪನ ಹತ್ರ ಬಂದೆ. ಇದೊಂದು ಮರ ನೋಡಿ, ಅಪ್ಪ ದನಗಳನ್ನು ಹುಡುಕ್ತಿದ್ದಾರೆ. ಅಲ್ಲ, ಅವರು ದನಗಳನ್ನು ನೋಡ್ಕೊಳ್ಳಿಕ್ಕೆ ಅಂತಲೇ ಬಂದದ್ದು, ಈಗ ಮತ್ತೆ ಹುಡುಕ್ತಿದ್ದಾರೆ. ಇದೊಂದು ಮರ ನೋಡಿ ಅಂತೆ, ನಾನೊಬ್ಳು ನಿಲ್ಬೋದು ಇದ್ರೊಳಗೆ, ಅಷ್ಟು ಅಗಲ ಉಂಟು. ಚಿಂಕಿ ಪಾಪ ಮರೆ ಬರ್ತಾನೆ ನನ್ನ ಕಾಡಿಗಿದ್ದ ಕಡೆ ಎಲ್ಲ. ನಾನು ಒಂದು ಕಟ್ಟ ಬಜಾವ್ ಮಾಡಿ, ಒಂದು ಕಟ್ಟ ಅಂದರೆ ಗೋಣಿಯಲ್ಲಿ 2 ಸಲ ತಗೊಂಡೋಗಿ ಹಟ್ಟಿಗೆ ಹಾಕಿ ಅಪ್ಪನೇ ಜ್ಯೂಸ್ ಮಾಡಿ ತಗೊಂಡು ಬಂದದ್ದು. ಈಗ ಅದು ತಗೊಂಡೋಗ್ಲಿಕ್ಕೆ ಸಹ ಕಷ್ಟ, ಭಾರ ಆಗ್ತದೆ. ಹಾಗೆ ಹೇಗೋ ತಗೊಂಡೋಗಿ ಹಾಕಿ ಬಂದೆ. ಮತ್ತು ನಾಳೆಗೆ ಒಂದು ಸ್ವಲ್ಪ ಒಣಗ್ಬೋದಾ ಅಂತ, ನಾಳೆಗೆ ಕಟ್ಟ ಕಟ್ಬೋದು ಅಂತ ಅನಿಸ್ತದೆ, ಆದರೆ ಭಾರ ಉಂಟು. ಅಪ್ಪನೇ ಜ್ಯೂಸ್ ಎಲ್ಲ ಕೊಟ್ಟಾಯಿತು, ಈಗ ಮನೆಗೆ ಹೊರಟೆ. ಇನ್ನೋಗಿ ಅನ್ನ ಸಾಂಬಾರು ಎಂತಾದರೂ ಮಾಡಬೇಕು ಮನೆಗೆ ಹೋಗಿ.
ಬಾಕೂರ ಹೋಗುವ, ಮತ್ತೆ ಮಧ್ಯಾಹ್ನ ಬರುವ. ಇದು ನೋಡಿ, ನಾನು ಬಜಾವ್ ಸ್ಟಾಕ್ ಮಾಡ್ತಿರೋದು ಇಷ್ಟ ಆಯಿತು. ಈಗ ಮಳೆ ಆದ್ರಿಂದ ಸ್ಟಾಕ್ ಮಾಡಲಿಕ್ಕೆ ಆಗ್ತಿಲ್ಲ, ಬಹುಶಃ ಒಂದು ದಿವಸ ಬಿಟ್ಟು ಹೋಗಲಿಕ್ಕೆ ಶುರು ಆಗ್ಬೋದು. ಇದು ಮಳೆಗಾಲಕ್ಕೆ ಹಾಳೆ ಉಂಟಲ್ಲ, ಇದನ್ನು ಕಟ್ ಮಾಡಿ ನಾನು ಇದು ಕೂಡ ನಾನು ಇದು ಮಾಡ್ತಿರೋದು ಸೇವಿಂಗ್ಸ್ ಅಂತ ಹೇಳ್ಬೋದು. ಯಾಕಂದರೆ ಮಳೆಗಾಲದಲ್ಲಿ ಹಾಳೆಗಳು ಸಿಗುವುದಿಲ್ಲ, ಹಾಳೆಗಳು ಸಿಕ್ಕಿದರೂ ಅದನ್ನು ಒಣಗಿಸ್ಲಿಕ್ಕಾಗೋದಿಲ್ಲ. ಈ ಥರ ಮುಂಚೆನೇ ಒಣಗಿಸಿ ಇಟ್ಟರೆ ಮಳೆಗಾಲದಲ್ಲಿ ಹುಲ್ಲು ತರಲಿಕ್ಕಾಗಲಿಲ್ಲ ಆದರೂ ದನಗಳಿಗೆ ಇದು ಒಂದೊಂದು ಕಟ್ಟ, ಒಂದು ಕಟ್ಟ ಎರಡು ಸಲಕ್ಕೆ ಹಾಕುವಷ್ಟು ದೊಡ್ಡ ದೊಡ್ಡ ಕಟ್ಟ ಮಾಡಿಟ್ಟಿದ್ದೇನೆ. ಇದನ್ನು ಹಾಕಿದರೆ ಆಯಿತು, ತಿಂತಾ ಇರ್ತದಲ್ಲ. ಹಾಗೆ ಇದನ್ನು ಈ ಥರ ಪೀಸ್ ಮಾಡಿ ಇಡ್ಬೋದು. ಯಾರ ಹತ್ರ ಆದರೂ ದನ ಇದ್ದರೆ, ಹೀಗೆ ತೋಟದಲ್ಲಿ ಹಾಳೆಗಳು ವೇಸ್ಟ್ ಆಗ್ತಾಯಿದ್ದರೆ ಈ ಥರ ಮಾಡಿ ಸ್ಟಾಕ್ ಮಾಡಿಟ್ಟರೆ ಮಳೆಗಾಲಕ್ಕೆ ಆಗ್ತದೆ ಅಂತ. ಇದು ಮಳೆಗಾಲಕ್ಕೆ ಎಂತ ಹೇಳಿ, ಇದು ಬೆಂಕಿ ಉರಿಸ್ಲಿಕ್ಕೆ ಒಳಗಡೆ ಮತ್ತು ಬಚ್ಚಲು ಬೆಂಕಿ ಉರಿಸ್ಲಿಕ್ಕೆ ಹೋಗ್ತದೆ. ಬಿಸಿಲಲ್ಲಿ ಇದರೊಳಗೆ ನಿಲ್ಲಿಕ್ಕಾಗೋದಿಲ್ಲ. ಇವು ಬಂದು ಇದರೊಳಗೆ ಬಿದ್ಕೊಂಡಿದ್ದಾನೆ. ಹಾಂ, ಎಂಥದ ರಿಂಗಿ, ಹೋಗುವ ಹುಲ್ಲಿಗೆ. ಗುಂಡಣ್ಣ, ಗುಂಡ್ರು ಗುಂಡ್ರು. ಮ್ಯಾವ್ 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 ಮ್ಯಾವ್. ಯಾರ ಮನೆಯಲ್ಲಿ ಆದರೂ ಹೀಗೆ ಹಾಳೆ ಸ್ಟಾಕ್ ಮಾಡ್ತೀರಾ ಅಂತ ನನಗೆ ಹೇಳಿ. ನಾನು ಈ ವರ್ಷ ಸ್ಟಾರ್ಟ್ ಮಾಡಿದ್ದು, ಯಾಕಂದರೆ ಕಳೆದ ವರ್ಷ ನಮಗೆ ಇಷ್ಟು ಜಾಗ ಇರಲಿಲ್ಲ ತೆಗೆದಿಡುವಂಥಷ್ಟು, ಮತ್ತು ಆ ಐಡಿಯಾ ಕೂಡ ಇರಲಿಲ್ಲ. ಒಬ್ಬರು ನನಗೆ ಹೇಳಿದರು, ನಾವು ಹಾಳೆ ಸ್ಟಾಕ್ ಮಾಡಿರ್ತೇವೆ ಮಳೆಗಾಲಕ್ಕೆ, ಅದನ್ನು ಪೀಸ್ ಮಾಡಿ ಹೀಗೆ ಸ್ಟಾಕ್ ಮಾಡಿ ಇಡ್ಬೋದು, ನಿಮಗೆ ಸಹ ಸ್ಪೇಸ್ ಉಂಟು ಅಂತಾದರೆ ಟ್ರೈ ಮಾಡಿ ಅಂತ ಹೇಳಿದರು. ಹಾಗೆ ನಾನು ಮಾಡ್ತಾ ಇದ್ದೇನೆ ಇವಾಗ. ಮಳೆಗಾಲದಲ್ಲಿ ಜೋರು ಮಳೆ ಬರುವಾಗ ತೋಟಕ್ಕೆ ಹೋಗಲಿಕ್ಕೆಲ್ಲ ಕಷ್ಟ ಅಲ್ಲ, ಅದಕ್ಕೆ ದನಗಳಿಗೆ ಹಾಕಲಿಕ್ಕೆ ಸುಲಭ ಆಗ್ತದೆ ಅಂತ ಹೇಳಿದರು. ಅದಕ್ಕೆ ನಾನು ಸಹ ಈ ವರ್ಷದಿಂದ ಮಾಡ್ತಿದ್ದೇನೆ. ಮಳೆಗಾಲ ಶುರು ಆಗುವಾಗ ಎಷ್ಟು ಸ್ಟಾಕ್ ಆಗ್ತದೆ ಅಂತ ನೋಡಬೇಕು ನನಗೆ. ಅಂದರೆ ಡೈಲಿ ಹಾಳೆ ಕಟ್ ಮಾಡೋದು, ಡೈಲಿ ಯೂಸಿಗೆ ದನಗಳಿಗೆ ಒಣಗಿಸ್ಲಿಕ್ಕಾಗಿ, ಮತ್ತು ಉಳಿದ ಹಾಳೆಯನ್ನು ಆ ಥರನೇ ಕಟ್ಟ ಕಟ್ಟ ಮಾಡಿ ಅದರೊಳಗೆ ಸ್ಟಾಕ್ ಮಾಡ್ತಿದ್ದೇನೆ. ಹಾಗೆ ಈಗ ಹುಲ್ಲಿಗೆ ಹೊರಟೆ. ಅಪ್ಪ ಮಧ್ಯಾಹ್ನ ದನಗಳನ್ನು ಕರ್ಕೊಂಡು ಬಂದರು ಒಂದು 12:45 ಆಗುವಾಗ. ಇಲ್ಲಾಂದರೆ ನಾನು 1 ಗಂಟೆಗೆ ಹೋಗಿ ಕರ್ಕೊಂಡು ಬರ್ತಿದ್ದೆ. ಈ ಸಲ ಅವರು ಬೇಗ ಬಂದರು ದನಗಳು. ಹಾಗೆ ಅವರು ಕಟ್ಟಿ ಹಾಕಿ ತಿನ್ನಲಿಕ್ಕೆಲ್ಲ ಹಾಕಿದರು. ಊಟ ಮಾಡಿ ರೆಸ್ಟ್ ಮಾಡಿ ಚಾಯ್ ಕುಡಿದು ಈಗ ಹುಲ್ಲಿಗೆ ಬಂದೆ ತೋಟಕ್ಕೆ. ಇವತ್ತು ಸಹ ಮೋಡ ಉಂಟು, ಮಳೆ ಬರ್ತದ ಎಂತಂತ ಗೊತ್ತಿಲ್ಲ, ನೋಡುವ.
ಹುಲ್ಲೊಂದು ಕಟ್ಟಾಯಿತು. ಇದು ನೋಡಿ, ಸೀಮೆ ಹುಲ್ಲು ಅಂತ ಹೇಳುದು ಇದಕ್ಕೆಲ್ಲ. ನೀವು ಎಂತ ಹೇಳ್ತೀರಿ? ನಾವು ನೆಟ್ಟ ಹುಲ್ಲು ಅಂತ ಹೇಳುದು. ಇದೊಂದು ಮೂರು ನಾಲ್ಕು, ಒಂದು ಏಳೆಂಟು ಕಡೆ ಉಂಟು. ಇದನ್ನಪ್ಪ ಬೇರೆ ಕಡೆ ನೆಟ್ಟು ಇದೇ ಥರ ಮಾಡುವ ಪ್ಲ್ಯಾನಲ್ಲಿದ್ದಾರೆ. ನಾವು PUC ಇರುವಾಗ ನನ್ನ ಅಪ್ಪ ಒಂದು ರೆಸಿಪಿ ಮಾಡ್ತಾಯಿದ್ರು ಶಾಲೆಯಿಂದ ಬರುವಾಗ ತಿನ್ನಲಿಕ್ಕೆ. ಸೊ ಅದನ್ನು ಸುಮಾರು ವರ್ಷಗಳಾದಮೇಲೆ ನಾನು ಟ್ರೈ ಮಾಡ್ತಾ ಇದ್ದೇನೆ. ಹಾಗಾಗಿ ಅಕ್ಕಿಯನ್ನು ನೆನೆಸಿ ಹಾಕಿಟ್ಟಿದ್ದೇನೆ. ಇಷ್ಟೇ ಹಾಕಿಟ್ಟದ್ದು ಯಾಕಂದರೆ ಅದು ಪರ್ಫೆಕ್ಟ್ ಆದರೆ ಮಾತ್ರ ನೆಕ್ಸ್ಟ್ ಟ್ರೈ ಮಾಡುವ, ಒಂದು ವೇಳೆ ಫ್ಲಾಪ್ ಆದರೆ ಬೇಡ ಅಂತ. ನಾನು ವ್ಲಾಗಲ್ಲಿ ಮಾಡಿ ಮಾಡಿ ಹಾಕ್ತಿದ್ದೇನೆ, ಯಾಕಂದರೆ ಒಂದು ವೇಳೆ ಸರಿ ಆದರೆ ವಿಡಿಯೋಗೆ ಹಾಕುವ ಅಂತ. ಎಂತೆಲ್ಲ ಬೇಕಂದರೆ ಅಕ್ಕಿ, ಬೆಳ್ತಿಗೆ ಅಕ್ಕಿ ಒಂದು ಅರ್ಧ ಗ್ಲಾಸ್ ನೆನೆಸಿ ಹಾಕಿದ್ದೇನೆ 2 ಗಂಟೆ ಮುಂಚೆ. ಆಮೇಲೆ ಒಂದು ಸ್ವಲ್ಪ ಏಲಕ್ಕಿ, ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ಆಯಿತು. ಆಮೇಲೆ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು, ತುಂಬ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು, ಆಯಿತಾ? ಇದು ನೋಡಿ, ಹಿಟ್ಟು ಹೀಗೆ ಆಗ್ತದೆ. ತುಂಬ ತೆಳ್ಳಗೆ ಗ್ರೈಂಡ್ ಮಾಡ್ಕೊಳ್ಬೇಕು ಈ ಥರ. ಬೆಲ್ಲ ಹೇಗೆ ಅಂದರೆ, ನಿಮಗೆ ಸಿಹಿ ಜಾಸ್ತಿ ಬೇಕಂದರೆ ಬೆಲ್ಲ ಹಾಕ್ಕೊಳ್ಬೇಕು ಜಾಸ್ತಿ, ಲೈಟ್ ಸಿಹಿ ಬೇಕಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಆಯಿತು. ಆಮೇಲೆ ಬಾಣೆ ಎಲೆಯಲ್ಲಿ ಎಣ್ಣೆ ಇಡಬೇಕು. ನಾನು ತೆಂಗಿನೆಣ್ಣೆ ಯೂಸ್ ಮಾಡ್ತಿದ್ದೇನೆ. ನಮ್ಮಲ್ಲಿ ಹೀಗೆ ತೆಂಗಿನ ಎಣ್ಣೆ ಕರೀಲಿಕ್ಕೆ ಅಂತ ಕರಿ ಯೂಸ್ ಮಾಡಿದರೆ ನೆಕ್ಸ್ಟ್ ಅದನ್ನು ನಾವು ಒಗ್ಗರಣೆಗೆ ಅಥವಾ ನೆಕ್ಸ್ಟ್ ಏನಾದರೂ ಕಾಯಿಸಲಿಕ್ಕಿದ್ದರೆ ಅದಕ್ಕೆ ಬಳಸ್ತೇವೆ. ಫೈನಲಿ ನಾನು ಟ್ರೈ ಮಾಡಿ ಮಾಡಿ ಎರಡಾಯಿತು. ಯಾಕಂದರೆ ನನಗೆ ಇದರದ್ದು ಗೊತ್ತಿಲ್ಲ ಕನ್ಸಿಸ್ಟೆನ್ಸಿ ಹೇಗಿರಬೇಕು ಮತ್ತು ಎಷ್ಟು ಬಿಸಿಗೆ ಕಾಯಿಸಬೇಕು ಅಂತ. ಮತ್ತು ಲೋ ಫ್ಲೇಮಲ್ಲಿಟ್ಟು ಮಾಡಿ ನೋಡಿದಾಗ ಎರಡಾಯಿತು. ಒಂದು ತಿಂದೆ, ಮೂರಾಗಿತ್ತು. ಮತ್ತು ತುಂಬ ಏನಾಗಲಿಲ್ಲ, ಒಂದು ವೇಸ್ಟ್ ಆಯಿತು. ಹಾಗೆಯೇ ಇದು ಎರಡುಂಟು, ಅಪ್ಪನಿಗೆ ಕೊಡುವ. ಮತ್ತು ನೀವು ಯಾರಾದರೂ ಟ್ರೈ ಮಾಡೋದಿದ್ದರೆ ನಿಮ್ಮ ರಿಸ್ಕಲ್ಲಿ ಟ್ರೈ ಮಾಡಿ, ನಾನು ಹೇಳಿದೆ ಅಂತೇಳಿ ಟ್ರೈ ಮಾಡಬೇಡಿ. ಮಾಡೋದಿದ್ದರೆ ನಿಮಗೆ ಗೊತ್ತಿದ್ದರೆ ಅಷ್ಟೇ ಮಾಡಿ. ನನಗೆ ಗೊತ್ತಿರಲಿಲ್ಲ ಹೇಗೆ ಮಾಡೋದು, ಅಪ್ಪ ಮಾಡ್ತಿದ್ರು, ಅವರು ಇಂಗ್ರೀಡಿಯೆಂಟ್ಸ್ ಅಷ್ಟೇ ಹೇಳಿದರು. ಆದರೂ ಆಗಿದೆ, ತಿನ್ಬೋದು, ಏನು ತೊಂದರೆ ಇಲ್ಲ.
ಗೊತ್ತಿರ್ಲಿಲ್ಲ. ತಾಳ್ಮೆ ಇರ್ಲಿ, ಎಲ್ಲ ನಾವ್ ಅನ್ಕೊಂಡ ಹಾಗೆ ಆಗತ್ತೆ. ಮನೆಗ್ ಬಂದಿರೋ ಗೆಸ್ಟ್ಗೆ ಅವಮಾನ ಆಗತ್ತೆ, ಅದು ದೃಷ್ಟಿಯಿಂದಾನೇ ಆಗತ್ತೆ.
ನಾನು ಎಂತ ಮಾಡಿದ್ರು ಅಪ್ಪ ಅಷ್ಟೇ ಹೇಳುದು.
ದತ್ತು ಸುಮ್ನಿರಲ್ಲ.
ಸೂಪರ್.
ಅಷ್ಟೇ ಹೇಳುದಪ್ಪ.
ದತ್ತನ್ಗೆ ಹತ್ರ ಆಗ್ತಿದ್ದಾಳೆ, ನಾವು ಈ ಮನೆಯಿಂದ ದೂರ ಆಗ್ತಿದೀವಿ.
ಅಪ್ಪನಿಗೆ ನನ್ನ ರೆಸಿಪಿ ತುಂಬ ಇಷ್ಟ ಆಯಿತು. ಹಾಗಾಗಿ ಎರಡನ್ನು ಸಹ ಖಾಲಿ ಮಾಡಿ ಚಹಾ ಕುಡಿತಾ TV ನೋಡ್ತಾ ಇದ್ದಾರೆ. ನಾನು ಅಂದ್ಕೊಂಡಿರಲಿಲ್ಲ ಅವರೆರಡು ಕೂಡ ಖಾಲಿ ಮಾಡ್ಬೋದು ಅಂತ. ಅವ್ರಿಗೆ ಇಷ್ಟ ಆಯಿತು ಅಂತ ಅರ್ಥ. ಹಾಗೆ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡುವ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಮತ್ತೆ ಸಿಗುವ, ಬಾಯ್.